ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್, ಇವಾಗ ಮಾಡ್ತಾಯಿದ್ದೀನಿ. ಲಾಸ್ಟ್ ಲೋಡು ಮನೆ ಹತ್ರ ಹೋಗಿ ನಿಲ್ಲಿಸ್ಬೇಕು ಅಂತ ಏನು ಎಲ್ಲ ಗಾಡಿ ಒಟ್ಟಿಗೆ ಹೊಡಿತಾವೆ. ಧೂಳು ನೋಡಿ ಫ್ರೆಂಡ್, ಅದೆಲ್ಲ ಗಾಡಿಗಳೆಲ್ಲ ಯಾವ ಥರ ಧೂಳು ಹೆಂಗೆ ಎದ್ದೇಳ್ತೈತೆ ಧೂಳು. ಆಪೋಸಿಟ್ ಬರೋ ಗಾಡಿಗಳು ಕಾಣ್ತಲೇ ಇಲ್ಲ, ಆ ಥರ ಎದ್ದೇಳ್ತೈತೆ ಧೂಳು. ನೋಡಿ, ಡ್ರೈವಿಂಗ್ ಅಂದ್ರೆ ಇದೇನೆ. ಎಂಥ ಜಾಗರಾಗಲಿ ಎಂಥ ಧೂಳರ ಇರಲಿ ಹೊಡಿತಾ ಇರೋದಷ್ಟೇ. ಟ್ಯಾಕ್ಟ್ರಿ ಅಂದರೆ ಹಂಗೆ 10 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಗಾಡಿ ತಗೊಂಬಂದು ಯಾವ್ದು ಏನಾಗುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ, ಹೊಡಿತಾ ಇರೋದೆ ಸುಮ್ಮನೆ. ನೋಡಿ ಧೂಳ್ಕತೆ, ರೋಡ್ ನೋಡಿದ್ರೆ ಹಂಗೈತೆ. ಈ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗಾಡಿಗಳು ಹೆಂಗೆ ಒಂದರಿಂದ ಒಂದು ಒಂದರಿಂದ ಒಂದು ಒಂದರಿಂದ ಒಂದು ಒಂದೇ ಸ್ವಲ್ಪ ಹೋಗ್ತಾ ಇದ್ದಾವೆ. ಫುಲ್ಲು ಧೂಳು ನೋಡಿ, ಎಲ್ಲ ಲಾಟ್ ಹೆಂಗೆ ಹೊಡೆದವ್ರು ಮಣ್ಣ, ಎಲ್ಲ ಫುಲ್ ಲಾಟೇ ಐತೆ ನೋಡಿ. ಇಲ್ಲಿ ನೀರು ಸಿಕ್ಕೈತೆ ಇಷ್ಟೇ ಆಳದಲ್ಲಿ ನೋಡಿ. ನಮ್ಮ ಸೈಡ್ 1000 ಅಡಿ ಹೋಗ್ಬೇಕು ನೀರು ಸಿಗ್ಬೇಕು ಅಂದ್ರೆ, ಇಲ್ಲಿ ನೋಡಿ ಎಷ್ಟೇ ಎಷ್ಟು ನೀರು ಸಿಕ್ಕೈತೆ. ಓಕೆ ಫ್ರೆಂಡ್ಸ್, ಕತ್ಲಾಗೋತು, ಲಾಸ್ಟ್ನೇ ಲೋಡಿದ್ದು. ಪಾಪ ನಾವಿವತ್ತು ಬೆಳಗ್ಗೆ ಲೇಟಾಗಿ ಬಂದು ಅಂತ ಹೇಳಿ JCB operator ಬೇಗ ಬರ್ರಿ, ಇನ್ನೊಂದು ಲೋಡ್ ತುಂಬ್ಕೊಡ್ತೀನಿ ಅಂತ ಹೇಳಿ ಪಾಪ ತುಂಬ್ಕೊಟ್ಟವ್ರೆ. ನಮ್ಮೊಂದು ಎರಡು ಗಾಡಿ ಲೇಟಾಗಿ ಬಂದಿದ್ದು, ಆ ಲೇಟಾಗಿ ಬಂದಿರೋಕೆ ತುಂಬ್ಕೊಟ್ಟು ಸುರಿದು ಹೋಗ್ರಿ ಅಂತ ಕಳ್ಸಿದ್ರು. ತುಂಬಿಸ್ಕೊಂಡು ಹೋಗ್ತಾ ಇದೀವಿ ಸುರ್ದು ಬರೋಕ್ಕೆ. ಲಾಸ್ಟ್ನ ಲೋಡ ಸುರ್ದು ಬಂದು ಸೀದಾ ಇಲ್ಲೇ ಒಂದು ಮನೆ ಹತ್ರ ಗಾಡಿ ಹಾಕಿ ಇಲ್ಲೇ ಆಲ್ಟ್ ಆಗ್ಬೇಕು ಇವತ್ತ.
ಫಸ್ಟ್ ಟೈಮ್ ಬೇರೆ ಊರಲ್ಲಿ ಹಾಲ್ಟ್ ಆಗ್ತಾ ಇರೋದು. ಅದು ಎಷ್ಟೇ ದೂರ ಇದ್ರೆ ಊರಿಗೆ ಹೋಗ್ತಿದ್ದೆ, ಬಟ್ ಇವಾಗ ಇಲ್ಲೇ ಹಾಲ್ಟ್ ಆಗ್ಬೇಕು, ಆ ಥರ ಆಗೈತೆ ಪರಿಸ್ಥಿತಿ. ಏನು ಮಾಡೋಂಗಿಲ್ಲ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ನಮ್ಮದು ವಾಚ್ ಅವರ್ಸ್ ಆಗ್ತಾ ಇಲ್ಲ, ವೀಡಿಯೋಗಳು ನೀಟಾಗಿ ಹಾಕಿರಲ್ವ ವಾಚ್ ಅವರ್ ಆಗೋದು, ವೀಡಿಯೋಗಳು ನೀಟಾಗಿ ಆಗ್ತಾ ಇಲ್ಲ. ಏನು ಮಾಡಲಿ, ಕೆಲ್ಸಗಳೇ ಕಮ್ಮಿ ಇದ್ದು ಕೆಲ್ಸಗಳೇ ಇರಲಿಲ್ಲ. ಎಲ್ಲೋ ಯಾವತ್ತೋ ಒಂದು ದಿವಸ ಕೆಲ್ಸಗಳು ಸಿಗ್ತವೆ. ಹಂಗಾಯ್ತೆ ಪರಿಸ್ಥಿತಿ ಈ ವರ್ಷ ಯಾಕವ. ಓಕೆ ಫ್ರೆಂಡ್ಸ್, ಆಯಿತು, ಪರವಾಗಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್, ಪ್ಲೀಸ್.